ಆಗಲೇ ಹೇಳಿದಾಗೆ ಎಲ್ಲ ಧರ್ಮ ಇರ್ಬೋದು, ಬೈಬಲ್ ಇರ್ಬೋದು, ಪ್ರತಿಯೊಂದು ಧರ್ಮಕ್ಕೂ ಅದರದೇ ಆದ ಒಂದು ಪವಿತ್ರವಾದ ಗ್ರಂಥ ಅಂದರೆ ಅದನ್ನೆಲ್ಲ ಪಾಲಿಸ್ತಕ್ಕಂಥ ಕೆಲಸ ಆಗುತ್ತೆ. ಆದರೆ ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆ, ಯಾವುದೇ ಧರ್ಮ ಇರಲಿ, ಜಾತಿ ಇರಲಿ, ಇನ್ನೊಂದಿರಲಿ, ಇವತ್ತು ಸಂವಿಧಾನ ಅದು ನಮಗೆ ನಿಜವಾದ ಧರ್ಮ ಆಗಬೇಕು. ಅದರ ನಿಜವಾದ ಉದ್ದೇಶ, ಸಂವಿಧಾನದ ನಿಜವಾದ ಉದ್ದೇಶ ಏನೂ ಇಲ್ದಲೆ ಪ್ರತಿಯೊಬ್ಬರು ಸಮಾನವಾದ ಹಕ್ಕಿರ್ತದೆ ಅಂತ. ಅಂದರೆ ಹಕ್ಕೇನಾಗುತ್ತೆ, ಒಂದೊಂದು ಸತಿ ಅದರಿಂದ ಲಾಭ ಪಡ್ಕೊಂಡಿರ್ತೀವಿ, ಅದರಿಂದ ದುರುಪಯೋಗ ಆಗೋಂಥದ್ದು. ಇವತ್ತು ನಾವಿಲ್ಲಿ ಸಣ್ಣ ಉದಾಹರಣೆ ಈಗ ಇಲ್ಲಿ ನೋಡಿದ್ವಿ, ದುರುಪಯೋಗ ಮಾಡ್ಕೊಳ್ಳೋಂಥದ್ದು ನಾವು ಮಾಡ್ಕೊಂಡಿದ್ದೀವಿ, ಅದನ್ನು ಅನುಕೂಲ ಪಡ್ಕೊಳ್ಳೋದು ಪಡ್ಕೊಂಡಿದ್ದೀವಿ. ಜೊತೆಗೆ ಇವತ್ತು ನನಗೆ ತಿಳಿದ ಮಟ್ಟಿಗೆ ಅವತ್ತಿನ ಕಾಲಕ್ಕೆ ಏನು 2 ವರ್ಷ 11 ದಿನಗಳು ಕಾಲ ಒಂದು ಕಮಿಟಿ ಏನು ಡ್ರಾಫ್ಟಿಂಗ್ ಕಮಿಟಿ ಅಂತ ಕರಡು ಸಮಿತಿ ಅಂತ ಇತ್ತು. ಅದರಲ್ಲಿ ಸನ್ಮಾನ್ಯ ಭೀಮರಾವ್ ಅಂಬೇಡ್ಕರ್ ಅವರು ಅದಕ್ಕೆ ಚೇರ್ಮನ್ ಆಗಿದ್ದರು. ಒಂದು ಮಾತು ಇವತ್ತು ಯಾಕೆ ಹೇಳಬೇಕು ಅಂದರೆ, ಅಂಬೇಡ್ಕರ್ ಅವರು ಬಹುಶಃ ಸಾಯುವವರೆಗೂ ನಿರಂತರವಾಗಿ ಈ ಸುತ್ತಮುತ್ತಲಿನ ಸಮಾಜವನ್ನು ನೋಡ್ತಾ ಅಧ್ಯಯನ ಮಾಡ್ತಾ, ಅವರು ಡಿಗ್ರಿಗಳು ನೋಡಿದ್ರೆ ನಿಮಗೆ ಸುಮಾರಷ್ಟು ಹತ್ತಾರು ಡಿಗ್ರಿಗಳು. ಅದು ಏನಕ್ಕೆ ಅಂದರೆ ಸುಮ್ಮನೆ ಡಿಗ್ರಿ ತಗೊಳ್ಳೋಕ್ಕೋಸ್ಕರಲ್ಲ, ಅಧ್ಯಯನಶೀಲತೆ ಹಂಗಿತ್ತು ಅವ್ರಿಗೆ. ಆ ವಿಷಯವನ್ನು ತಿಳ್ಕೋಬೇಕು ಅಂತ ಅವರು ಅವ್ರ ಜೀವನ ಪೂರ್ತಿ ಅಧ್ಯಯನ ಮಾಡಿ, ಬಹುಶಃ ಅದೇನು ಕಮಿಟಿ ಸದಸ್ಯರು, ಯಾಕಂದ್ರೆ ನಾನು ಆಗಲೇ ಹೇಳಿದ್ರು ಕಮಿಟಿಲಿ ಬೇರೆ ಸದಸ್ಯರಿದ್ರು ಅಂತ. ಇವತ್ತು ಇಂಥ ದಿವಸ ನಾವು ಅವ್ರನ್ನೂ ಕೂಡ ಸ್ಮರಿಸುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ಆ ಕಮಿಟಿಯಲ್ಲಿ KM ಮುನ್ಷೀರವರು, ಮೊಹಮ್ಮದ್ ಸದುಲ್ಲಾ, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗರ್, ಗೋಪಾಲಸ್ವಾಮಿ ಅಯ್ಯಂಗರ್, ಮಾಧವರಾವ್ ಮತ್ತು TT Krishnamachar ಅಂತ ಇವರೆಲ್ಲರೂ ಕೂಡ 6 ಜನ ಅದರಲ್ಲೇನು ಸದಸ್ಯರಿದ್ದರು. ಬಹುಶಃ ನಾನೆಲ್ಲ ನೋಡಿದ್ದೀನಿ ಈ ಕಮಿಟಿಯಲ್ಲಿ ಏನು ಡಿಸ್ಕಸ್ ಆಯಿತು ಅಂತ. ಅಂದರೆ ಯಾವುದೋ ಒಂದು ವಿಚಾರ ಇದನ್ನು ನಾವು ಮಾಡಬೇಕಾ ಮಾಡಬಾರ್ದಾ ಅಂತ ಏನು ಡಿಸ್ಕಷನ್ ಆಗ್ತಿತ್ತು, ಅದೆಲ್ಲ ಒಂದು ಡ್ರಾಫ್ಟ್ ಒಂದು ಬುಕ್ ಇದೆ ಅಂತ. ಬಹುಶಃ ಅದನ್ನು ಓದಿದಾಗ ಏನು ಡಿಸ್ಕಸ್ ಮಾಡಿರ್ತಾರೆ ಅಂದರೆ, ಬಹುಶಃ ಎಲ್ಲ ಆರೋಗ್ಯಕರವಾಗಿ ಈ ದೇಶಕ್ಕೆ ಏನು ಬೇಕಾಗುತ್ತೋ, ಯಾಕಂದರೆ ಇವತ್ತು 565 ರಾಜ್ಯಗಳಿದ್ದು, ಅಂದರೆ ಬೇರೆ ಬೇರೆ ಪ್ರಿನ್ಸ್ಲಿ ಸ್ಟೇಟ್ಸ್ ಅಂತ ಏನು ಹೇಳ್ತೀವಿ, ಮೈಸೂರು ರಾಜ್ಯ ದೊಡ್ಡ ರಾಜ್ಯ ಆದರೆ ಸಣ್ಣ ಸಣ್ಣ ಪಾಳೆಗಾರರಿರ್ತಕ್ಕಂಥ ಈ ದೇಶ ನಮ್ಮದು. ಇವತ್ತು ನೀವು ನೋಡ್ಬೋದು, 100 ಕಿಲೋಮೀಟ್ರ್ ಆಚೆಗೆ ಹೋದರೆ ನಮ್ಮ ಭಾಷೆ ಬದಲಾಗುತ್ತೆ. ಅಂದರೆ ಕನ್ನಡನೇ ಮಾತಾಡ್ತೀವಿ, ಮಾತಾಡೋ ಶೈಲಿ ಬದಲಾಗುತ್ತೆ, ನಾವು ಆಚರಣೆ ಮಾಡೋ ರೀತಿ, ನಾವು ಬದುಕೋ ರೀತಿ ಎಲ್ಲವನ್ನೂ ಇವತ್ತು ಬದಲಾವಣೆ ಆಗುತ್ತೆ. ಇವತ್ತು ಸ್ವಾತಂತ್ರ್ಯ ಬಂದು ಇಷ್ಟೆಲ್ಲ ಕಮ್ಯುನಿಕೇಷನ್ ಇದ್ರೂ ಕೂಡ ನಮ್ಮ ಆಚಾರ ವಿಚಾರಗಳು ಒಂದು 100-150 ಕಿಲೋಮೀಟ್ರ್ ಆದಮೇಲೆ ಬದಲಾವಣೆಗಳಾಗೋಂಥ ಈ ದೇಶದಲ್ಲಿ ಬಹುಶಃ ಅವರು ಸಂವಿಧಾನವನ್ನು 2 ವರ್ಷದಲ್ಲಿ ರಚನೆ ಮಾಡಿರೋದು ತುಂಬ ದೊಡ್ಡ ವಿಚಾರ. ಯಾಕಂದರೆ ಇಷ್ಟು ದೊಡ್ಡ ದೇಶ, ಬೇಕಾದಷ್ಟು ವಿವಿಧತೆ ಇರ್ತಕ್ಕಂಥ ಈ ದೇಶ, ಬೇರೆ ಭಾಷೆಗಳು, ಜಾತಿಗಳು, ಇನ್ನೊಂದು ಆಚಾರ ವಿಚಾರಗಳು, ಇವೆಲ್ಲವನ್ನು ಅವರು ಕುಲಂಕುಷವಾಗಿ ಅಧ್ಯಯನ ಮಾಡಿ ಒಂದು ಕಾನೂನನ್ನು ತರಬೇಕಾದ್ರೆ ಬಹುಶಃ ಸಣ್ಣ ಮಾತಲ್ಲ. ನಾವು ಸುಮ್ಮನೆ ಭಾಷಣಗಳು ಹೇಳೋದಲ್ಲ, ಮಾಡೋದಲ್ಲ, ಅದನ್ನು ನಿಜವಾದ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಬಹುಶಃ ನಾವು ಅದಕ್ಕೆ ಗೌರವ ಕೊಡ್ತೀವಿ, ಸಂವಿಧಾನಕ್ಕೆ ಗೌರವ ಕೊಡ್ತೀವಿ, ದೇಶದ ಕಾನೂನಿಗೆ ಗೌರವ ಕೊಡ್ತೀವಿ, ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳಿಗೆ ಗೌರವ ಕೊಡೋದನ್ನು ಮೊದಲು ಕಲಿತ್ರೆ ಬಹುಶಃ ನಾವು ಸಂವಿಧಾನಕ್ಕೆ, ಯಾಕಂದರೆ ಒಂದು ಸಮಾಜ ಅಂದರೆ ಏನೂ ಅಲ್ಲ, ಒಂದಷ್ಟು ಜನ ಸೇರ್ತಕ್ಕಂಥದ್ದು ಒಂದು ಹಳ್ಳಿ ಇದು. ನಿಮ್ಮ ಈ ಸಮಾಜದಲ್ಲಿ ಇರ್ತದೆ, ನೀವು ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಹಕಾರ ಮಾಡ್ಕೊಂಡು ಒಬ್ರಿಗೊಬ್ಬರು ಬದುಕಲಿಕ್ಕೆ ಸಹಕಾರ ಮಾಡ್ಕೊಂಡು ಈ ಕಾನೂನೇನಿದೆ, ಕಾನೂನಿನ ಒಳಗಡೆ ಇದ್ದು ನೀವು ಕೆಲಸ ಮಾಡಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಬೇರೆ ಶೈಕ್ಷಣಿಕವಾಗಿ ಮುಂದುವರಿಯೋದಕ್ಕೆ ಸಹಾಯ ಮಾಡತಕ್ಕಂಥದ್ದೇ ನಾವು ಸಂವಿಧಾನಕ್ಕೆ ಕೊಡ್ತಕ್ಕಂಥ ಗೌರವ ಅಂತ ಹೇಳ್ತೀನಿ. ಬಹುಶಃ ಇವತ್ತು ಸಂವಿಧಾನವನ್ನು, ಯಾಕಂದ್ರೆ ನಾನು ಇದೇನಾದ್ರು ಪ್ರಸ್ತಾಪ ಮಾಡಿದ್ರೆ ರಾಜಕೀಯ ಆಗಿಬಿಡ್ತದೆ. ನಾನು ವೈಯಕ್ತಿಕವಾಗಿ ರಾಜಕೀಯವನ್ನು ಬೆಳೆಸೋನಲ್ಲ, ಆದರೂ ಕೂಡ ಇವತ್ತು ಸುಮಾರು ವರ್ಷಗಳಿಂದ ಸಂವಿಧಾನದ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯವನ್ನು ನಮ್ಮ ತಲೆ ಒಳಗೆ, ಯಾಕಂದರೆ ನಾವು ಓದಿರಲ್ಲ, ಅದ್ರ ಬಗ್ಗೆ ತಿಳ್ಕೊಂಡಿರಲ್ಲ. ಇವತ್ತಿನ ಕಾಲಕ್ಕೆ ಏನಂದರೆ ವಾಟ್ಸಪ್ಪು, ಈ ಫೇಸ್ಬುಕ್ಕು ಇವೆಲ್ಲ ಯಾವುದೇ ವಿಚಾರ ನಾವು ಪರಾಮರ್ಶೆ ಅಂದರೆ ಯಾರಾದರೂ ಒಬ್ರು ಹೇಳಿದಾಗ ಅದರ ಸತ್ಯಾಸತ್ಯತೆಗಳನ್ನು ತಿಳ್ಕೊಳ್ಳೋಂಥ ಕೆಲಸ ಫಸ್ಟ್ ಮಾಡಬೇಕು. ಯಾಕಂದರೆ ಇವತ್ತು ಕಾಲ ಹೆಂಗಾಗಿದೆ ಅಂದರೆ ಎಲ್ಲದರ ಬಗ್ಗೆ ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವಂಥ ಒಂದು ಕಾಲ. ನಾವಿವತ್ತು ವಿದ್ಯಾವಂತರಾಗಿದ್ದೀವಿ. ಇವತ್ತು ಸಂವಿಧಾನದ ಒಂದು ಹಕ್ಕಿನಿಂದ, ಅದರ ಒಂದು ದೊಡ್ಡತನದಿಂದ ಇವತ್ತು ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ಕೊಡುವಂಥ ಒಂದು ಹಕ್ಕನ್ನು ಕೊಟ್ಟಿದೆ. ಹಂಗಾಗಿ ನಾವು ಅದನ್ನು ಬಳಸ್ಕೊಂಡು ಇವತ್ತು ವಿದ್ಯಾವಂತರಾಗಿದ್ವಿ. ಬರೀ ವಿದ್ಯಾವಂತರಾಗೋದಲ್ಲ, ಓದೋದೇ ಅಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋಂಥ ಕೆಲಸ ಯಾಕೆ ಮಾಡಬೇಕು ಅಂದರೆ, ಬಹುಶಃ ಎಷ್ಟೋ ಜನ ಇವತ್ತು ಸಂವಿಧಾನವನ್ನು ಇನ್ನೊಬ್ಬರಿಗೆ ಅನುಕೂಲ ಆಗ್ತದೆ, ಮಾಡ್ತದೆ, ಬೇರೆ ಬೇರೆ ವರ್ಗಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳ್ತಾರೆ. ಬಹುಶಃ ನೀವು ಒಂದು ತಿಳ್ಕೋಬೇಕು, ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತೀನಿ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಮಾಡಬೇಕು, ಇದು ತಾರತಮ್ಯ ತೋರಿಸ್ತಾ ಇದೆ ಸಂವಿಧಾನದಲ್ಲಿ ಅಂತ. ಬಹುಶಃ ನನಗೆ ತಿಳಿದ ಮಟ್ಟಿಗೆ, ನಾನು ಓದಿದ ಮಟ್ಟಿಗೆ, ಬೇರೆ ಎಲ್ಲ ಹಕ್ಕುಗಳು, ಆ ಕ್ರಿಮಿನಲ್ ಕಾನೂನು ಇರ್ಬೋದು ಅಥವಾ ಬೇರೆ ಬೇರೆ ನಮ್ಮ ಏನು ಫಂಡಮೆಂಟಲ್ ರೈಟ್ಸ್ ಇದೆ, ಇವತ್ತು ಪ್ರತಿಯೊಬ್ಬ ಯಾವುದೇ ಧರ್ಮದವನಿರಲಿ, ಯಾವುದೇ ಜಾತಿಯವನಿರಲಿ, ಎಲ್ಲರಿಗೂ ಒಂದೇ ಇದೆ ಸಂವಿಧಾನದಲ್ಲಿ. ಅದರಲ್ಲಿ ತಾರತಮ್ಯ ಮಾಡಿಲ್ಲ. ಯಾವ ವಿಚಾರದಲ್ಲಿ ನಾವು ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದರೆ ಆ ತಾರತಮ್ಯ ಆಗಿದೆ ಅಂದರೆ, ಬಹುಶಃ ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದಲ್ಲಿ ನಾನು ಹೇಳಿದ್ನಲ್ಲ, 600 ರಾಜರಿದ್ದರು. ಅವ್ರ ಕೆಳಗೆ ಬೇರೆ ಬೇರೆ ರೀತಿಯಲ್ಲಿ ಅವ್ರ ಆಡಳಿತ ನೂರಾರು ವರ್ಷಗಳಿಂದ ಆಡಳಿತವನ್ನು ಅನುಭವಿಸ್ಕೊಂಡು ಬಂದವರಿದ್ದರು. ಆಚಾರ ವಿಚಾರಗಳು ಬೇರೆ ಬೇರೆ ಇದ್ವು. ಇವತ್ತೇನು ಹಿಂದೂಗಳಿರ್ಬೋದು, ಮುಸಲ್ಮಾನರಿರ್ಬೋದು, ಬೇರೆ ಬೇರೆ ಧರ್ಮದವ್ರು ಇರ್ಬೋದು, ಅವರು ಮದುವೆ ಆಗೋ ವಿಚಾರದಲ್ಲಿ ಅವರ ಪ್ರಾಪರ್ಟಿ ಅಂದರೆ ವಂಶ ಪಾರಂಪರ್ಯ, ಅದೇನು ನಮ್ಮ ಆಸ್ತಿ ವಿಂಗಡಣೆ ವಿಚಾರದಲ್ಲಿ ಮಾತ್ರ ಅದನ್ನು ಧರ್ಮಗಳ ಪ್ರಕಾರ ಅಥವಾ ಅವರವರ ಜಾತಿಗಳ ಪ್ರಕಾರ ಏನಿತ್ತು ಅದಕ್ಕೆ ಮಾನ್ಯತೆ ಕೊಟ್ಟು, ಹಿಂದೂಗಳಿಗೊಂದು ಏನು ಸಂಪ್ರದಾಯ ಇತ್ತು ಅದ್ರ ಪ್ರಕಾರ ಮುಸಲ್ಮಾನರಿಗೆ ಅಥವಾ ಕ್ರಿಶ್ಚಿಯನ್ರಿಗೆ ಅದೊಂದು ಮಾತ್ರ ವ್ಯತ್ಯಾಸ ಆಗಿದೆ ಹೊರತು ಇನ್ನು ಮಿಕ್ಕಿದ ಯಾವುದೇ ನಮ್ಮ ಮೂಲಭೂತ ಹಕ್ಕುಗಳಿರ್ಬೋದು, ಯಾವುದೇ ಹಕ್ಕಿರ್ಬೋದು, ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸಮಾನವಾದ ಹಕ್ಕಿದೆ. ಇದರಲ್ಲಿ ಯಾವುದೇ ತಾರತಮ್ಯ ಮಾಡಿಲ್ಲ. ಇದನ್ನು ಇವತ್ತು ಬಹುಶಃ ಬೇರೆ ರೀತಿಯಲ್ಲಿ ಅದನ್ನು ಪ್ರೊಜೆಕ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಇವತ್ತು ಯಾರನ್ನೂ ದೂಷಣೆ ಮಾಡೋದು ಬೇಡ. ನಮ್ಮ ಸಂವಿಧಾನ ನಮ್ಮ ಕೈಯಲ್ಲೈತೆ, ಅದನ್ನು ತಿಳ್ಕೊಳ್ಳೋಂಥ ಕೆಲಸ ಮಾಡಿ ಈ ಸಮಾಜಕ್ಕೆ. ನಮ್ಮ ದೇಶ ಇವತ್ತು ಯೂನಿಟಿ ಇನ್ ಡೈವರ್ಸಿಟಿ ಅಂತ, ವಿವಿಧತೆಯಲ್ಲಿ ಏಕತೆ. ಇವತ್ತು ಬ್ರಿಟಿಷರು ಹೇಳೋದ್ರಂತೆ, ಈ ದೇಶ ಸುಮಾರು ಎಷ್ಟು ವರ್ಷ ಇರೋದು ಗೊತ್ತಿಲ್ಲ, ಆದಷ್ಟು ಬೇಗ ಭಾಗಗಳಾಗ್ಬಿಡ್ತದೆ ಅಂತ. ಇವತ್ತು ಇಲ್ಲಿದ್ದಂಥ ವಿವಿಧತೆ ಹಂಗಿತ್ತು. ಆದರೆ ಇವತ್ತು ನಾವು ಅವರ ಮಾತುಗಳನ್ನೆಲ್ಲ ತಪ್ಪಾಗಿ ಮಾಡಿ ಇವತ್ತಿನವರೆಗೂ ಕೂಡ ನಾವು ಒಗ್ಗಟ್ಟಾಗಿ ಇದ್ದೀವಿ. ನಮ್ಮ ದೇಶದ ಒಂದು ಸಾರ್ವಭೌಮತೆಯನ್ನು ಕಾಪಾಡ್ಕೊಂಡ್ ಬಂದಿದ್ದೀವಿ. ಇನ್ನೂ ಹೆಚ್ಚಿಗೆ ನಾವು ಚೆನ್ನಾಗಾದರೆ ದೇಶ ಚೆನ್ನಾಗಾಗುತ್ತೆ. ಹಂಗಾಗಿ ಸಂವಿಧಾನವನ್ನು ನಾವು ಗೌರವಿಸಬೇಕು. ಅದೇ ರೀತಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲರನ್ನು ನಾವು ಗೌರವಿಸುವಂಥ ಕೆಲಸ ಮಾಡೋಣ. ಸಂವಿಧಾನ ಇವತ್ತು ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸಂವಿಧಾನ ಅಂದರೆ ಅಷ್ಟು ಬರಿಬೇಕಾಯಿತು. ಇವತ್ತು ಇಲ್ಲಿದ್ದಂಥ ಒಂದು ಏನು ನಾನು ಹೇಳಿದ್ನಲ್ಲ, ಬೇರೆ ಬೇರೆ ರೀತಿ ಸಂಸ್ಕೃತಿ ಇದೆಲ್ಲವನ್ನು ನಾವು ಒಂದು ಇದ್ರಲ್ಲಿ ಕಟ್ಟಬೇಕಾದ್ರೆ, ಮತ್ತು ಅಮೇರಿಕಾ ನಮಗಿಂತ ದೊಡ್ಡ ದೇಶ ಅಂದರೆ ಜನಸಂಖ್ಯೆಯಲ್ಲ, ಆದರೆ ತುಂಬ ಕಮ್ಮಿ ಅವರ ಸಂವಿಧಾನ, ತುಂಬ ಚಿಕ್ಕದು. ಅದನ್ನು ಒಟ್ಟು ನಾವು ತಗೊಂಡಿರ್ಬೋದು, ಆದರೆ ನಮ್ಮ ದೇಶಕ್ಕೆ ತಕ್ಕಂಗೆ ಸಂವಿಧಾನವನ್ನು ರಚನೆ ಮಾಡಿದ್ದೀವಿ. ಗೌರವ ಕೊಡುವಂಥ ಕೆಲಸ ಮಾಡೋಣ. ಹಾಗೆ ಆರೋಗ್ಯಕರವಾಗಿ ಮಾತಾಡಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಾದ್ರೆ ಅಮೆಂಡ್ಮೆಂಟ್ ಮಾಡುವಂಥ ಒಂದು ಹಕ್ಕು ಕೂಡ ಸಂವಿಧಾನದಲ್ಲಿದೆ. ಇವತ್ತಿನ ಕಾಲಮಾನಕ್ಕೆ ನಾವು ಅದನ್ನು ಬದಲಾವಣೆ ಮಾಡ್ಕೋಬೇಕಾದ್ರೆ ಕೂತು ಆರೋಗ್ಯಕರವಾಗಿ ನಾವು ಚರ್ಚೆ ಮಾಡಬೇಕು. ಯಾಕೆ ಬದಲಾವಣೆ ಮಾಡ್ಕೋಬೇಕು ಅನ್ನೋದನ್ನು ಚರ್ಚೆ ಮಾಡಿ, ಇವತ್ತು ನಮ್ಮ ಸಮಾಜ ಚೆನ್ನಾಗಿರ್ಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ಚರ್ಚೆ ಮಾಡಿ ಮಾಡುವಂಥ ಒಂದು ಅವಕಾಶ ಕೂಡ ನಮ್ಮ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರೋದ್ರಿಂದ ನಾವು ಇಲ್ಲಿ ಶಾಂತಿಯ ತೋಟದಲ್ಲಿ ಹೂಗಳಾಗಿ ಬದುಕುವಂಥ ಕೆಲಸ ಮಾಡೋಣ. ಇವತ್ತು ಸರ್ಕಾರ ಬಹುಶಃ ಮಾಡಿದೆ, ಯಾಕಂದ್ರೆ ಒಂದು ಜಾಗೃತಿ ಮೂಡಿಸುವಂಥ ಕೆಲಸ ಅಂದರೆ ಅದ್ರ ಬಗ್ಗೆ ನಾವು ಚಿಂತನೆ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡಿದ್ರಿಂದ ಸರ್ಕಾರ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಸಭೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲ.